ತಾಲೂಕು ದಂಡಾಧಿಕಾರಿಗಳಾದಂಥ ಮಾನ್ಯ ಪ್ರಕಾಶ್ ಹೆಗ್ಡೆ ಸಾಹೇಬರು ಈಗ ಮೊನ್ನೆ ಅನಿವಾರ್ಯ ಕಾರಣದಿಂದ ಟ್ರಾನ್ಸ್ಫರ್ ಆಗಿತ್ತು. ಮೊನ್ನೆ ವಾಪಸ್ ಬಂದು ತಾಲೂಕು ಸಂತೋಷ ಆಗ್ತದೆ. ಅವರೆಲ್ಲ ಫೋನ್ ಮಾಡಿದ ತಕ್ಷಣ ನಾನು ಹೊಳ್ಳಿ ಆರ್ಡರ್ ಸರ್, ಹೊಳ್ಳಿ ಬಂದು ಜಾಯ್ನ್ ಆಗಿರಂತಂದ್ರು. ಇವತ್ತು ಶಾಂತಿ ಸಭೆಗೆ ಬರಲೇಬೇಕಂತ ಅಂದ್ಬಿಟ್ಟು ಅವರು ನಮ್ಮ ಕರೆಯನ್ನು ಇವತ್ತು ಬಂದಿದ್ದಾರೆ. ಅವರಿಗೂ ನನ್ನ ವೈಯಕ್ತಿಕವಾದಂಥ ಹಾಗೂ ನನ್ನ ಇಲಾಖೆ ವತಿಯಿಂದ ಸ್ವಾಗತವನ್ನು ಕೋರ್ತೇನೆ. ಪ್ರತಿ ವರ್ಷ ನಾವು ಹೋಳಿ ಹಬ್ಬ ಆಯ್ತು, ರಂಜಾನ್ ಹಬ್ಬ ಆಯ್ತು, ಈ ಏನು ಯಾವುದೇ ಕಾರ್ಯಕ್ರಮ ಆಯ್ತು, ಏನಾಯ್ತು, ಶಾಂತಿ ಸಭೆಯಲ್ಲಿ ಶಾಂತಿಯುತವಾಗಿ ಮಾಡೋದು ಮತ್ತಲ್ಲ ಆಲ್ಮೋಸ್ಟ್ ಆಲ್ ಶಾಂತಿ ಏನು ದೇವರು ಪ್ರಿಯ ಅವ್ರು ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕೋಆಪ್ರೇಷನ್ ಮಾಡ್ತೀರಿ. ನೀವು ಮುಂದಕ್ಕೆಲ್ಲ ಹಬ್ಬ ಹರಿದಿನ ಮಾಡ್ತೀರಿ. ಈ ನಮ್ಮ ಫಾರ್ಮಾಲಿಟಿ ಇರ್ತೈತಿ, ನಾವು ಮಾಡಲೇಬೇಕಾಗತ್ತೆ. ಆಮೇಲೆ ಈ ಹೋಳಿ ಹಬ್ಬ ಅಂತ ಐತಿ, ಹದಿಮೂರನೇ ತಾರೀಕು ಕಾಮನ್ ಸುಡೋದಿರ್ತೈತಿ, ಹದಿನಾಲ್ಕನೇ ತಾರೀಕು ಏನೈತಿ ಈ ಬಣ್ಣ ಆಡೋದು, ಈ ಒಂದೇ ದಿವಸ ಬಂದ್. ಆಮೇಲೆ ಈ ಹೊಲಿಗೆ ಹಬ್ಬ ಅಂತ ಬಿಜಾಪುರ ಅಲ್ಲಿ ಸಿಟಿ ಒಳಗೆ ಏನು ಬೇರೆ ಕಡೆ ಮಾಡ್ತಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಹಳ್ಳಿ ಒಳಗೆ ಆಯ್ತು, ನಿಮ್ಮ ಓಣಿ ಒಳಗೆ ಆಯ್ತು, ಕಾಮನ್ ಸುಟ್ಟಿರ್ತಾರಲ್ಲ, ನೀವು ಹಿರಿಯರು ಇಲ್ಲಿ ಬಂದಿರ್ತೀರಿ, ಓಣಿ ಒಳಗೆ ಶಾಂತಿಯುತವಾಗಿ ನಡೆಯುವಂಗೆ ನೀವು ನೋಡ್ಕೋಬೇಕು ಆಲ್ಮೋಸ್ಟ್ ಅಲ್ಲ. ಈ ಹಿಂದೂ ಮುಸ್ಲಿಂ ಮಾತು ಏನು ಯಾವ ಯಾವುದೇ ರೀತಿಯ ಪ್ರಾಬಲ್ಯ ಅಂತೂ ಆಗಿಲ್ಲ, ಆಗದೇ ಇರುವಂಗೆ ನೋಡ್ಕೋಬೇಕು. ಯಾರು ಕಿರಿಕಿರಿ ಮಾಡುವಂಥ ರಂಜಾನ್ ಹಬ್ಬಕ್ಕೆ ನಾವು ಮ್ಯೂಚುವಲ್ ಇರ್ಬೇಕು, ಗೌರವ ಇರಬೇಕು, ಪ್ರೀತಿ ಇರಬೇಕು ಎಲ್ಲ.
ಹಬ್ಬ ಮತ್ತು ರಂಜಾನ್ ಹಬ್ಬ ಎರಡೂ ಕೂಡ ಬಂದ್ರಿಂದ ಏನು ಈ ದೇವರಹಿಪ್ಪರಗಿಯಲ್ಲಿ ರಂಜಾನ್ ಹಬ್ಬ ಬಂದ್ರೂ ಕೂಡ ಮತ್ತು ಹೋಳಿ ಹಬ್ಬ ಬಂದರೂ ಕೂಡ ಯಾವುದೇ ವ್ಯತ್ಯಾಸ ಇಲ್ಲ. ಅದಕ್ಕೆ ನಾವು ಇಬ್ಬರು ಏನಪ್ಪ ದೇವರಹಿಪ್ಪರಗಿಯಲ್ಲಿ ಯಾವಾಗಲೂ ನಾವು ಇಸ್ಲಾಮಿಕ್ ಧರ್ಮ ಮತ್ತು ಹಿಂದೂ ಧರ್ಮ ಅಂತ ತಾರತಮ್ಯ ಬಂದಿಲ್ಲ. ಈಗಲೂ ಕೂಡ ಏನು ನಾಳೆ ಬರ್ತಕ್ಕಂಥ ಹೋಳಿ ಹಬ್ಬ ಮತ್ತು ಏನು ರಂಜಾನ್ ಹಬ್ಬ, ನಾವು ಎರಡೂ ಸೋದರರ ಹಾಗೆ ಈ ಎರಡೂ ಧರ್ಮವನ್ನು, ಈ ಎರಡೂ ಹಬ್ಬವನ್ನು ಅತಿ ಒಂದು ಅನನ್ಯ ಭಾವದಿಂದ, ಸೋದರತ್ವದಿಂದ ಆಚರಿಸೋಣ ಅನ್ನತಕ್ಕಂಥ ಉದ್ದೇಶದಿಂದ ಇವತ್ತು ಈ ದೇವರಹಿಪ್ಪರಗಿಯಲ್ಲಿ ತಮಗೆಲ್ಲ ನಾಯಕರಿಗೆ ಕರೆಸಿದ್ದು. ಅದಕ್ಕಾಗಿ ಯಾವುದೇ ಒಂದು ಸಣ್ಣ ಪುಟ್ಟಗಳ ಘಟನೆ ಆದ್ರೆ ಇವತ್ತನ್ನ ಏನಪ್ಪ ಅಂದ್ರೆ ನಾವೇ ಅಲ್ಲಿ ಸ್ವಲ್ಪ ಸಮಾಧಾನ ಪಡಿಸಿ ಏನು ಪೊಲೀಸ್ ಸ್ಟೇಷನ್ ಅಂತ ಬರುವ ಬರದೆ ಹಾಗೆ ನೋಡ್ಕೊಂಡ್ರೆ ಮತ್ತು ಈ ಸಭೆಗೆ ಬಂದದಕ್ಕೂ ಒಂದು ಉದ್ದೇಶ ನಮ್ಗೆ ಅನುಕೂಲ ಆಗ್ತದೆ ಅಂತೇಳಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಮತ್ತು ನಮಗೆ ಪೊಲೀಸ್
ನಮ್ಮದು ಹಿಂದೂಗಳಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಎಲ್ಲರೂ ಕೂಡಿ ನಾವು ಹೋಳಿ ಹಬ್ಬವನ್ನು ಆಚರಿಸ್ತೇವೆ. ಅದೇ ರೀತಿಯಾಗಿ ರಂಜಾನ್ದಾಗೂ ಅವ್ರ ಜೋಡಿ ನಾವು ಅವ್ರ ಮನೆಗೆ ಹೋಗಿ ಸುರಕುಂಭವನ್ನು ಸೇವಿಸಿ ಅವ್ರ ಜೋಡಿ ಆತ್ಮೀಯವಾಗಿ ನಾವು ಬಾಂಧವ್ಯವನ್ನು ಬೆಳೆಸ್ಕೋತಾ, ಇದು ಈಗಿನಿಂದಿಲ್ಲ, ಮೊದಲಿಂದ ಈಗ ಹೆಂಗೆ ಮೈಬೂನವ್ರು ಹೇಳ್ದಂಗೆ ದೇವ್ರ ಒಳಗೆ ನಮ್ಮ ಏನು ಗಣಪತಿ ಅಲ್ಲಿ ಯಾವುದೇ ಇರ್ಲಕ್ಕ ಆ ಟೈಪ್ ಒಂದು ಬಾಂಧವ್ಯದಿಂದ ಅಲ್ಪಸಂಖ್ಯಾತರು ಆಮೇಲೆ ಎಲ್ಲ ಹಿಂದೂ ಸಮಾಜ ಎಲ್ಲರೂ ಒಂದಾಗಿ ನಾವು ಈ ಊರೊಳಗೆ ಅದೀವಿ. ಅದೇ ರೀತಿಯಾಗಿ ಮುಂದೂ ಇರ್ತೀವಿ ಅಂತ ಮಾತನ್ನ ಈ ಠಾಣಾ ಮುಖ್ಯ.
ನಿಮ್ಮೆಲ್ಲರೂ ಅವಕಾಶವನ್ನು ಕೊಟ್ಟಿದ್ದೀರಿ. ಈ ಸೋದರತ್ವ ಭಾವನೆಯಿಂದ ನಾವು ಎಲ್ಲ ಹಬ್ಬಗಳನ್ನು ಆಚರಣೆ ಮಾಡ್ತೇವೆ. ಯಾವುದೇ ರೀತಿಯ ತೊಂದರೆ ನಾವು ತಾರತಮ್ಯ ಮಾಡೋದಿಲ್ಲ. ನಾವು ಸಣ್ಣ ಮಕ್ಕಳು ಇರ್ತಾವ, ಅವು ತಿಳಿಲಾರ್ದು ಏನಾದ್ರು ಮಾಡಿರ್ತಾರೆ. ಅದಕ್ಕೆ ನಾವು ಜವಾಬ್ದಾರಿ ಏನದ ನಾವು ಎಲ್ಲ ನಿಭಾಯಿಸ್ತೀವಿ. ಅದಕ್ಕೆ ತಮ್ಮ ಕಡೆಗೆ ಯಾವುದೇ ದೂರು ಬರದ ಹಾಗೆ ನಾವೇ ನಮ್ಮ ನಮ್ಮ ಹಂತದಲ್ಲಿಯೇ ಬಗೆಹರಿಸ್ತೀವಿ ಅಂತ ಹೇಳ್ತೀವಿ. ತಮ್ಮ ತಾವೆಲ್ಲರೂ ತಮ್ಮ ದೊಡ್ಡ ಗುಣ. ಯಾಕಂತಂದ್ರೆ ನಾವು ಏನು ಇಲ್ಲಿ ಮಾಡ್ತೀವಿ ಅಂತಂದ್ರೆ ತಾಲೂಕಿಗೆ ಹೆಸರು ಬರ್ತದೆ. ಇಲ್ಲಿ ಸ್ವಲ್ಪ ಏನು ವ್ಯತ್ಯಾಸ ತಾಲೂಕಿನಿಗೆ ಕೆಟ್ಟ ಹೆಸರು ಬರ್ತದೆ. ಆ ರೀತಿ ನಾವು ತಾಲೂಕಿನ ಹೆಸರು ತರಬೇಕು. ಅದೇ ರೀತಿಯಾಗಿ ಪ್ರತಿಯೊಬ್ಬರ ಧರ್ಮ.
ಧರ್ಮಕ್ಕೂ ನಾವು ಗೌರವ ನೀಡಬೇಕು ಮತ್ತು ಅವ್ರದ್ದು ಆಚರಣೆಗಳಿಗೂ ಗೌರವ ಕೊಡಬೇಕು ಅಂತ ಹೇಳಿ ನಮ್ಮೆಲ್ಲರೂ ತಾವೆಲ್ಲರೂ ಈ ಪವಿತ್ರವಾದ ಹಬ್ಬಗಳನ್ನು ಶಾಂತಿಯುತವಾಗಿ ಸೋ ಸೋದರ ಭಾವದಿಂದ ಆಚರಣೆ ಮಾಡ್ತಾರಂತ ನಂಬಿಕೆಯಿಂದ ತಮ್ಮೆಲ್ಲರಿಗೂ ವಂದಿಸಿ.
ಹೋಳಿ ಹಬ್ಬ ಮತ್ತು ರಂಜಾನ್ ಹಬ್ಬ ಪ್ರಯುಕ್ತವಾಗಿ ಆಗಿದೆ. ನಾನು ಊರಿನ ಎಲ್ಲರಿಗೂ, ಊರಿನ ಎಲ್ಲರ ಗಣ್ಯರಿಗೆ ನನ್ನ ನಮಸ್ಕರಿಸುತ್ತಾ, ಇವತ್ತೊಂದು ದಿನ ಎರಡು ಹಬ್ಬ ಕೂಡಿ ಬಂದವು ನಮ್ಮ ಇದು. ನಮ್ಮ ರೋಜಾ ತಿಂಗಳ ರಂಜಾನ್ ತಿಂಗಳ ಮೊನ್ನೆ ನಿಮ್ಮ ಮೊನ್ನೆ ಅಮಾವಾಸ್ಯೆ ಹಿಡಿದೆ ನಮ್ಮದು ರೋಜಾ ತಿಂಗಳು ಚಾಲು. ನಾವು ರೋಜಾ ಹಿಡ್ಕೋತಿ ಬಂತೀವಿ. ನಾಳೆಗೆ ಬರುವಂಥ ದಿನಕ್ಕೆ ಎರಡು ಹಬ್ಬ ಕೂಡೇ ಬರ್ತಾವೆ ನಮ್ಮ. ನಾಳೆ ಏನೋ ಬರುವಂಥ ಇದು ಹದಿನಾಲ್ಕು ಹದಿಮೂರು ಮತ್ತು ಹದಿನಾಲ್ಕು ತಾರೀಕಿಗೆ ಹೋಳಿ ಹಬ್ಬ. ಈ ಆಚರಣೆಗಾಗಿ ಎಲ್ಲರೂ ಏನು ಕೂಡೇ ಬ ಮಾಡ್ಕೋತ ಬಂದೀವಿ ನಾವು ಒಂದು ತಾಯಿ ಮಕ್ಕಳಂತೆ. ಮತ್ತು ನಮಗೂ ಅರವತ್ತು ಅರವತ್ತು ಮೂರು ವಯಸ್ಸಾದ್ರೂ ಯಾವಾಗ ನಮ್ಮ ಐದು ಘಟನೆ ಆಗ್ಲಾರ್ದಂಗೆ ನಾವು ಇತರ ಜನಾಂಗ ಕೂಡ ಇತರ ಇತರ ನಮ್ಮ ಬಾ ಬಾಂಧವ್ಯ ಇಟ್ಟು, ಇಲ್ಲ ನಮ್ಮ ಲಿಂಗಾಯತರ ಬಾಂಧವರು, ಈ ಥರ ಎಲ್ಲ ಜನಾಂಗ ಜೋಡಿ ನಾವು ಎಲ್ಲರೂ ಕೂಡಿ ಮಾಡ್ಕೋತ ಬಂದೀವಿ. ಇವತ್ತಾದ ಯಾವುದೇ ನಾವು ಐದು ಘಟನೆ ಆಗ್ಲಾರ್ದಂಗೆ ನಾವೇ ಅಲ್ಲಿ ಬದ್ಧವಾಗಿ ಸ್ಟೇಷನ್ಗೆ ತನ ಪೊಲೀಸ್ಗಿರಿ ನಾವೇ ಮಾಡಬೇಕನ್ನಪ್ಪ. ಆಗಲೇ ನಮ್ಮ ಲಿಂಗನ ಶಂಕರಗೌಡ ಹೇಳ್ದಂಗೆ ಎಲ್ಲ ಏನು ಬಂದ್ರು ಐದು ಘಟನೆ ಚಿಕ್ಕ ಪುಟ್ಟ ದೋಷ ಆಗಿರ್ತಾವ. ಯಾಕಂದ್ರೆ ಮಕ್ಕಳೇ ಮಕ್ಕಳು ಯಾವರೇ ಆಗಿರ್ತಾವ, ಹೆಣ್ಣು ಮಕ್ಕಳಿಗೆ ಬುದ್ಧಿ ಬುದ್ಧಿ ಇಲ್ಲಾರ್ದ ಮಾಡ್ತಾವ. ಅದಕ್ಕೆ ನಾವು ಯಾವ್ದಾದ್ರು ಹಿರಿಯರಾಗಿ ಅದಕ್ಕೊಂದು ಲೋಪ ದೋಷ ಆದ್ರೂ ಅದಕ್ಕೊಂದು ನಾವು ಗಮನ ಹರಿಸ್ಬೇಕು. ಅದಕ್ಕೆ ಯಾವಾಗ ಬರುವಂಥವು ಅದಕ್ಕೆ ನಮ್ಮ ಸರ್ಕಾರದಿಂದ ಹಂಗಾರ ಸುತ್ತಲೆ ಮಾಡಿ ಅವರು ಇದ್ದೇ ಇರ್ತಾರೆ. ಠಾಣೆ ಅಮಲ್ದಾರು, ನಮ್ಮ ಸಾಹೇಬರು ಎಲ್ಲರೂ ಇದ್ದೇ ಇರ್ತಾರೆ. ಆದ ಆ ಮಟ್ಟಿಗೆ ಬರಲಾರ್ದಂಗೆ ನಾವೆಲ್ಲರೂ ಕೂಡಿ ಆಚರಣೆ ಮಾಡಬೇಕು. ಅದು ಬರುವಂಥ ಇನ್ನ ನಮ್ಮದು ರಂಜಾನ್ ಹಬ್ಬ ಇನ್ನ ಮೂವತ್ತೊಂದು ತಾರೀಕಿಗೆ ಇರುತ್ತದೆ. ಮತ್ತು ಅದು ನಮ್ಮದು ಏನದ ನಮ್ಮ ಲಿಂಗಾಯತರ ಹಬ್ಬ ಇಡೀ ನಮ್ಮ ದೇಶಕ್ಕೆ, ನಮ್ಮ ಭಾರತ ದೇಶಕ್ಕೆ ಎಲ್ಲ ಆಚರಣೆಂಥವು ನಮ್ಮದೊಂದು ಏನದು ಹಬ್ಬ ಎರಡು ಸೇರಿ ಬಂದಾವ. ಬರೀ ಒಂದಿನ ಡಿಫರೆನ್ಸು. ಇವತ್ತಿನ ದಿನ ನೀವು ಬೇವು ಕಚ್ಚಿ ಏನದು ನೀವು ಸುರ್ಕೊಂಡು ಬರ ನೀವು ಕುಡಿತೀರಿ, ಅದು ಒಂದಿನ ಬಿಟ್ಟು ನಾವು ಏಕೆ ಆಗಿ ಎಲ್ಲರೂ ಕೂಡಿ ನಾವು ಸುರ್ಕುಂಬಿ ಮಾಡಿ ಎಲ್ಲರೂ ನಾವು ಇತರ ಜನಾಂಗ ಎಲ್ಲರೂ ನಮ್ಮ ಹಿಂದೂ ಬಾಂಧವರು ಆಗಲಿ ಇತರ ಜನಾಂಗ ಎಲ್ಲರೂ ಇಬ್ಬರು ಕೂಡಿ ಹಿಂದೆ ಮುಂದೆ ಮಾಡಿ ಎಲ್ಲರೂ ಸುರ್ಕುಂಬಿ ಸಿಹಿ ಹಂಚಿಕೆ ಮಾಡಿ ಕುಡಿತೀವತ್ತೆ. ಒಂದೇ ಜಾತಿ ಹಂಗೆ ನಾವು ಇದ್ದೀವಿ, ಒಂದೇ ತಾಯಿ ಮಕ್ಕಳಂಗೆ ಇರ್ತೀವಿ ಅಂತ ಹೇಳ್ಕೊಂಡು ಎಲ್ಲರೂ ಕೂಡಿ ಒಂದೇ ಏನಾದ್ರೂ ನಾವು ಅದಕ್ಕೊಂದು ಬದ್ಧವಾಗಿ ಇರ್ತೀವಿ. ಅದಕ್ಕೇನು ತಪ್ಪು ದೋಷ ಆದ್ರೂ ಅದಕ್ಕೊಂದು ನೋಡ್ಕೊಂಡು ಹೋಗ್ತೀವಿ ಅಂತ ನಾನು ಮಾತಾಡೋಕೆ ಅವಕಾಶ.